ನಮಸ್ತೆ ಎಲ್ರಿಗೂ, welcome to our MK ಕನ್ನಡ channel. ಇವತ್ತು ನಾವು 8ನೇ ಗಣಿತ ಭಾಗ 2ರಲ್ಲಿ ಅಧ್ಯಾಯ 6 ಅಪವರ್ತಿಸುವಿಕೆ ಅಭ್ಯಾಸ 6.3ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಅದರಲ್ಲಿ PART -1 video ಇವತ್ತು ನಾವು ನೋಡೋಣ. ಹಾಗಾದರೆ ಈಗ ನೋಡಿ, ಅಭ್ಯಾಸ 6.3, ಅದರಲ್ಲಿ ಒಂದನೇ ಪ್ರಾಬ್ಲಮ್ ನೋಡ್ರಿ. ಈ ಕೆಳಗಿನ ಭಾಗಾಕಾರಗಳನ್ನು ಮಾಡಿ. ಒಂದನೇದು 28 ಎಕ್ಸ್ ಘಾತ 4 ಡಿವೈಡೆಡ್ ಬೈ 56 ಎಕ್ಸ್. ಎರಡನೇದು ನೋಡ್ರಿ, ಮೈನಸ್ 36 ವೈ ಕ್ಯೂಬ್ ಬಾಗಲೇ 9 ವೈ ಸ್ಕ್ವಯರ್. ಮೂರನೇದು ಏನು ಹೇಳ್ತಾ ಇದೆ ನೋಡ್ರಿ, 66 P Q square R cube ಬಾಗಲೇ 11 Q R square. ನಾಲ್ಕನೇದು ನೋಡ್ರಿ, 34 ಎಕ್ಸ್ ಘಾತ 3 ವೈ ಘಾತ 3 ಝೆಡ್ ಘಾತ 3 ಭಾಗಲೇ 51 X Y square Z cube. ಐದನೇದು 12 ಎ ಘಾತ 8 ಬಿ ಘಾತ 8 ಭಾಗಲೇ ಮೈನಸ್ 6 ಎ ಘಾತ 6 ಬಿ ಘಾತ 4. ಈಗ ಒಂದೊಂದಾಗಿ ನಾವು ಪರಿಹಾರವನ್ನು ನೋಡ್ತಾ ಹೋಗೋಣ. 28 ಎಕ್ಸ್ ಘಾತ 4 ಡಿವೈಡೆಡ್ ಬೈ 56 ಎಕ್ಸ್. ಇದನ್ನು ನಾವು ಈ ರೀತಿಯಾಗಿ ಡಿವೈಡೆಡ್ ಬೈ ಅಂತಲೇ ಬರ್ಕೋಬೋದಾ? 28 ಎಕ್ಸ್ ಘಾತ 4 ಭಾಗಲೇ ಇದ್ದಿದ್ದನ್ನು ನಾವು ಡಿವೈಡೆಡ್ ಬೈ 56 ಎಕ್ಸ್ ಅಂತ ಬರೆದಿವಾಗ 28 ಎಕ್ಸ್ ಘಾತ 4ನ್ನು ನಾವು ಯಾವ ರೀತಿಯಾಗಿ ಬರಿತಾ ಇದ್ದೀವಪ್ಪ? 28 ಎಕ್ಸ್ ಇಂಟು ಎಕ್ಸ್ ಘಾತ 3, ಇಲ್ಲಿ ಏನಿಲ್ಲ ಅಂದರೆ ಒಂದಿರುತ್ತೆ. X into X raise to 3 is X ಘಾತ 4 ಡಿವೈಡೆಡ್ ಬೈ 56ನ್ನು 28 ಎರಡಲ್ಲೇ 56 ಎಕ್ಸ್ಗೆ ಎಕ್ಸ್ ಅಂತ ಬರಿತಾ ಇದ್ದೀವಿ. ಹಾಗಿದ್ರೆ ಇಲ್ಲಿ ನೋಡಿರಿ, 28 ಎಕ್ಸ್ ಹೋಯ್ತು, 28 ಎಕ್ಸ್ ಹೋಯ್ತು, ಏನು ಉಳೀತ್ರಿ ಇಲ್ಲಿ? 1 by 2 into X cube, 1 by 2 X cube by 2 ಉಳಿಯುತ್ತೆ. ಅದನ್ನು ನಾವು 1 by 2 X cube ಅಂತಲೂ ಬರಿಬೋದು. ಈಗ ನೋಡಿರಿ, ಎರಡನೇ ಸಮಸ್ಯೆ ಮೈನಸ್ 36 ವೈ ಘಾತ 3 ಭಾಗಲೇ 9 ವೈ ಸ್ಕ್ವಯರ್. ಭಾಗಲೇನ ತೆಗೆದು ನಾವು ಡಿವೈಡೆಡ್ ಬೈ ಅಂತ ತಗೋಬೋದಾ? ಮೈನಸ್ 36 ವೈ ಕ್ಯೂಬ್ ಡಿವೈಡೆಡ್ ಬೈ 9 Y square. Minus 36ನ್ನು ನಾವು ಮೈನಸ್ 4 ಇಂಟು 9, ಒಂಬತ್ತು ನಾಲ್ಕಲೇ ಮೈನಸ್ 36, ವೈ ಕ್ಯೂಬನ್ನು ವೈ ಇಂಟು ವೈ ಸ್ಕ್ವಯರ್ ಈ ಥರನಾದ್ರು ಬರಿಬೋದು. ಓಕೆ, ಕೆಳಗಡೆ 9 ವೈ ಸ್ಕ್ವೇರ್, 9 ವೈ ಸ್ಕ್ವೇರ್ ಆಯಿತು, 9 ವೈ ಸ್ಕ್ವೇರ್ ಆಯಿತು, ಎಷ್ಟು ಉಳೀತ್ರಿ ಇಲ್ಲಿ? ಮೈನಸ್ 4 ವೈ ಉಳಿಯುತ್ತೆ. ನೆಕ್ಸ್ಟ್ ಮೂರನೇ ಸಮಸ್ಯೆ ನೋಡ್ರಿ, 66 P Q square R cube ಭಾಗಲೇ 11 Q R square. 66 P Q square R cube divided by 11 Q R square. 66ನ್ನು ನಾವು ಯಾವ ರೀತಿಯಾಗಿ ಬರಿಬೋದು? ಆರು ಹನ್ನೊಂದಲೇ ಹನ್ನೊಂದು ಆರಲೇ 66, ಆರು ಪಿ ಕ್ಯೂಬ್ ಆರ್ ಇಂಟು 11 Q R square. P Q square R ಕ್ಯೂಬನ್ನು ನಾವು P Q R into Q R square ಅಂತ ಬರಿಬೋದು. ಓಕೆ, ನೆಕ್ಸ್ಟ್ 11 ಕ್ಯೂ ಆರ್ ಸ್ಕ್ವೇರ್ ಕೆಳಗಡೆ ಬರುತ್ತೆ. ಈಗ ನೋಡಿರಿ, 11 ಕ್ಯೂ ಆರ್ ಸ್ಕ್ವೇರ್, 11 ಕ್ಯೂ ಆರ್ ಸ್ಕ್ವೇರ್ ಆಯಿತು. ಏನು ಉಳಿಯುತ್ತೆ ಇಲ್ಲಿ? 6 ಪಿ ಕ್ಯೂ ಆರ್ ಮಾತ್ರ ಉಳಿಯುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್, 34 ಎಕ್ಸ್ ಘಾತ 3 ವಾಯ್ ಘಾತ 3 ಝೆಡ್ ಘಾತ 3 ಭಾಗಲೆ 51 X Y square Z cube. ಈ ಭಾಗಲೆ ಚಿಹ್ನೆನ ತೆಗೆದು ನಾವು ಡಿವೈಡೆಡ್ ಬೈ ಅಂತ ಬರಿಬೋದಾ? ಇಲ್ಲಿ ನೋಡ್ರಿ, ಬಾಗ್ಲೆ ಚಿಹ್ನೆ ತೆಗೆದು ಡಿವೈಡೆಡ್ ಬೈ ಹಾಕಿದ್ವಿ. ಇವಾಗ 34ನ್ನು ನಾವು 17 ಎರಡಲ್ಲೇ 34 ಈ ಥರ ಡಿವೈಡ್ ಮಾಡ್ಕೋಬೇಕು. ಇಲ್ಲಿ ಎಕ್ಸ್ ಕ್ಯೂಬನ್ನು ಎಕ್ಸ್ ಸ್ಕ್ವೇರ್ ಇಂಟು ಎಕ್ಸ್ ಅಂತ ತಗೋಬೇಕು. ನೆಕ್ಸ್ಟ್ ವೈ ಕ್ಯೂಬನ್ನು ವೈ ಇಂಟು ವೈ ಸ್ಕ್ವೇರ್ ಅಂತ ತಗೊಳ್ಳೋಣ. ಝೆಡ್ ಕ್ಯೂಬನ್ನು ವೈ ಇಂಟು ಝೆಡ್, ಅಲ್ಲ, ಝೆಡ್ ಕ್ಯೂಬನ್ನು ಇಲ್ಲಿ ಒಂದೇ ತಗೊಳ್ಳೋಣ, ಝೆಡ್ ಇಲ್ಲಿಲ್ಲ, ಒಂದೇ ಝೆಡ್ ಕ್ಯೂಬ್ ಅಂತ ತೊಗೊಂಡು. ಇವಾಗ ಕೆಳಗಡೆ ನೋಡ್ರಿ, 51ನ್ನು 17 ಮೂರಲ್ಲೇ 51, 17 X Y square Z cube. Okay, ಈಗ ನೋಡಿರಿ, 17 X Y square Z cube ಹೋಯಿತು, ಇದು 17 X square Y square Z cube ಹೋಯಿತು. ಇಲ್ಲಿ ಏನು ಉಳಿಯುತ್ತೆ ರೀ? 2 X square Y divided by 3 ಉಳಿಯುತ್ತೆ. 2 ಎಕ್ಸ್ ಸ್ಕ್ವೇರ್ ವೈನ ನಾವು 2 X into X into Y ಅಂತ ತಗೊಳ್ಳೋಣ, ಡಿವೈಡೆಡ್ ಬೈ 3. ನೋಡಿ, ಇಲ್ಲಿ 2/3 ಸಪ್ರೇಟ್ ಬರೆದಾಗ X into X is X square, ವೈಗೆ Y ಆಯಿತು. ಓಕೆ, ನೆಕ್ಸ್ಟ್ ಐದನೇ ಕ್ವಶನ್ ಏನು ಹೇಳ್ತಾ ಇದ್ದಾರೆ ಇಲ್ಲಿ? 12 ಎ ಘಾತ 8 ಬಿ ಘಾತ 8 ಡಿವೈಡೆಡ್ ಬೈ ಮೈನಸ್ 6 ಎ ಘಾತ 6 ಬಿ ಘಾತ 4. ಈಗ ನೋಡಿರಿ, ಭಾಗಲೆ ಚಿಹ್ನೆನ ತೆಗೆದು ನಾವು ಡಿವೈಡೆಡ್ ಬೈ ಹಾಕ್ಕೊಂಡು ಬರ್ಕೊಳ್ಳೋಣ. ಇವಾಗ 12 ಎ ಘಾತ 8 ಬಿ ಘಾತ 8 ಡಿವೈಡೆಡ್ ಬೈ ಮೈನಸ್ 6 ಎ ಘಾತ 6 ಬಿ ಘಾತ 4. ಓಕೆ, ಇಲ್ಲಿ ನೋಡಿರಿ, 2 ಆರಲ್ಲೇ 12 ಈ ಥರ ಬರ್ಕೊಳ್ಳೋಣ. ಎ ಘಾತ 8ನ್ನು ನಾವು ಎ ಘಾತ 2 ಎ ಘಾತ 6 ಅಂತ ತಗೊಳ್ಳೋಣ. ಬಿ ಘಾತ 8ನ್ನು ಬಿ ಘಾತ 4 ಬಿ ಘಾತ 4ನ್ನು ತಗೊಳ್ಳೋಣ. ಇದು ಹೆಂಗಿದ್ದಿದ್ದು ಹಂಗೆ ಬರೀರಿ. ಬಿ ಮೈನಸ್ 6 ಎ ಘಾತ 6 ಬಿ ಘಾತ 4, ಇದು ಹೋಯ್ತು, ಇದು ಹೋಯ್ತು. ಏನು ಉಳಿಯುತ್ತೆ ಇಲ್ಲಿ? 2 ಎ ಸ್ಕ್ವೇರ್ ಬಿ ಇಷ್ಟು 4 ಉಳಿಯುತ್ತೆ. ಈಗ ನೋಡ್ರಿ, ಎರಡನೇ ಮೇನ್ ಕ್ವಶನ್ ಏನು ಹೇಳ್ತಾ ಇದ್ದಾರೆ ಇಲ್ಲಿ? ಈ ಕೆಳಗಿನ ಬಹುಪದೋಕ್ತಿಗಳನ್ನು ಕೊಟ್ಟಿರುವ ಏಕಪದೋಕ್ತಿಯಿಂದ ಭಾಗಿಸಿ. ಒಂದೇ ನೋಡ್ರಿ, 5 ಎಕ್ಸ್ ಸ್ಕ್ವೇರ್ ಮೈನಸ್ 6 X divided by 3 X. Okay, next ಎರಡನೇದು ನೋಡ್ರಿ, ಇವೆಲ್ಲ ಎಷ್ಟಿದಾವೆ ರೀ? 2 3 4 5 ಪ್ರಾಬ್ಲಮ್ಸ್ ಇದ್ದಾವೆ. ಈಗ ಒನ್ ಬೈ ಒನ್ ಒಂದೊಂದಾಗಿ ನೋಡ್ತಾ ಹೋಗೋಣ. 5 ಎಕ್ಸ್ ಸ್ಕ್ವೇರ್ ಮೈನಸ್ 6 X divided by 3 X divided by 3 X ಅಂತ ಬರ್ಕೊಳ್ಳೋಣ. ಇಲ್ಲಿ 5 X square divided by 3 X minus 6 X divided by 3 X ಅಂತ ಈ ಥರ ಡಿವೈಡ್ ಮಾಡಬೇಕು. ಇಲ್ಲಿ ನೋಡಿರಿ, 5/3 ಎಕ್ಸಿಗೆ ಒಂದು ಎಕ್ಸ್ ಹೋಯ್ತು, ಇಲ್ಲಿ ಎಕ್ಸ್ ಉಳಿಯುತ್ತೆ, ಮೈನಸ್ ಮೂರಲ್ಲಿ ಮೂರೆರಡು ಆರು ಎಕ್ಸ್ ಎಕ್ಸ್ ಹೋಯಿತು. ಓಕೆ, ಇಲ್ಲಿ ಏನು by three divided by implies 1/3 ಅಂತ ಹೊರಗಡೆ ತಕ್ಕೊಂಡ್ರೆ ಐದು ಎಕ್ಸ್ ಮೈನಸ್ ಟೂ ಬೈ, ಇಲ್ಲಿ ನೋಡಿರಿ, 1/3 ಹೊರಗಡೆ ಬರುತ್ತೆ, ಐದು ಎಕ್ಸ್ ಉಳಿಯುತ್ತೆ ಇಲ್ಲಿ. ಇದು ಮೂರೇಳೆ ಆರು, ಈ ಥರ ಮಾಡಬೇಕು. ಓಕೆ, ಎರಡನೇ ಮೇನ್ ಕ್ವಶನ್ ಏನು ಹೇಳ್ತಾ ಇದ್ದಾರೆ ಇಲ್ಲಿ? ಮೂರು ವಾಯ್ ಘಾತ ಎಂಟು ಮೈನಸ್ ನಾಲ್ಕು ವಾಯ್ ಘಾತ ಆರು ಪ್ಲಸ್ ಐದು ವಾಯ್ ಘಾತ ನಾಲ್ಕು ಹೋಲ್ ಬ್ರ್ಯಾಕೆಟ್ ಡಿವೈಜೇಬಲ್ ಬೈ ಭಾಗಾಕಾರ ಚಿಹ್ನೆ ವಾಯ್ ಘಾತ ನಾಲ್ಕು. ಇವಾಗ ಮೂರು ವಾಯ್ ಘಾತ ಎಂಟು ಮೈನಸ್ ನಾಲ್ಕು ವಾಯ್ ಘಾತ ಆರು ಪ್ಲಸ್ ಐದು ವಾಯ್ ಘಾತ ನಾಲ್ಕು ಡಿವೈಡೆಡ್ ಬೈ ವಾಯ್ ಘಾತ ನಾಲ್ಕು is equal to ಒಂದೊಂದಾಗಿ ಬಿಡಿಸಿ ಬರ್ಕೊಳ್ಳೋಣ. ಮೂರು ವಾಯ್ ಘಾತ ಎಂಟು ಡಿವೈಡೆಡ್ ಬೈ ವಾಯ್ ಘಾತ ನಾಲ್ಕು ಮೈನಸ್ ನಾಲ್ಕು ವಾಯ್ ಘಾತ ಆರು ಡಿವೈಡೆಡ್ ಬೈ ವಾಯ್ ಘಾತ ನಾಲ್ಕು ಪ್ಲಸ್ ಐದು ವಾಯ್ ಘಾತ ನಾಲ್ಕು ಡಿವೈಡೆಡ್ ಬೈ ವಾಯ್ ಘಾತ ನಾಲ್ಕು. ನೋಡ್ರಿ, ಇಲ್ಲಿ ವಾಯ್ ಘಾತ ನಾಲ್ಕು ಇದರಲ್ಲೂ ಹೋಗುತ್ತೆ, ಇದರಲ್ಲೂ ಹೋಗುತ್ತೆ, ಇದರಲ್ಲಿ ಮೂರರಲ್ಲಿನೂ ಹೋಗುತ್ತೆ. ಇವಾಗ ಏನು ಉಳಿತೈತ್ರಿ ಇಲ್ಲಿ? ಮೂರು ವಾಯ್ ಘಾತ ನಾಲ್ಕು ಮೈನಸ್ ನಾಲ್ಕು y square plus five. Okay, ಇಲ್ಲಿ ನೋಡ್ರಿ, ಎಂಟು into bracket x cube y square z square plus x square y cube z square plus x square y square z cube divided by ನಾಲ್ಕು x square y square z square. ಇಲ್ಲಿ ಏನು ಕಾಮನ್ ಅಂದರೆ ಎಂಟು ಕಾಮನ್ ಆಗುತ್ತೆ ಇದರಲ್ಲಿ. X cube y square z square plus x square y cube z square plus x square y square z cube divided by ನಾಲ್ಕು x square y square z square. ಓಕೆನಾ? ಈಗ ಒಂದೊಂದಾಗಿ ಬಿಡಿಸಿ ಬರ್ಕೊಳ್ಳೋಣ. ಇವಾಗ x cube y square z square divided by ನಾಲ್ಕು x square y square z square plus ಎಂಟು x square y cube z square divided by ನಾಲ್ಕು x square y square z square. ಈಗ ನೋಡಿರಿ, ಮತ್ತು ನೆಕ್ಸ್ಟ್ ಎಂಟು x square y square z cube divided by ನಾಲ್ಕು x square y square z square. Okay, ಇವಾಗ ಕ್ಯಾನ್ಸಲ್ ಮಾಡಿರಿ. ಇವಾಗ ನೋಡಿರಿ, ಒನ್ ಬೈ ಒನ್ ಕ್ಯಾನ್ಸಲ್ ಮಾಡ್ತಾ ಹೋದಾಗ ಇಲ್ಲಿ ಎರಡು ಎಕ್ಸ್ ಉಳಿಯುತ್ತೆ, ಪ್ಲಸ್ ಇಲ್ಲಿ ಕೂಡ ಎರಡು ವಾಯ್ ಉಳಿಯುತ್ತೆ, ಪ್ಲಸ್ ಇದನ್ನು ಇದನ್ನು ಕ್ಯಾನ್ಸಲ್ ಮಾಡಿದಾಗ ಎರಡು ಝೆಡ್ ಉಳಿಯುತ್ತೆ. ಎರಡು ಮತ್ತೆ ಕಾಮನ್ ಆಯಿತು, x plus y plus z. Okay, ಇವಾಗ ನಾಲ್ಕನೇ ಕ್ವಶನ್ ನೋಡಿರಿ. ಎಕ್ಸ್ ಕ್ಯೂಬ್ ಪ್ಲಸ್ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು x bracket off divided by two x. ಇದನ್ನು ನಾವು ಡಿವೈಡೆಡ್ ಬೈ ಟು ಎಕ್ಸ್ ಅಂತ ಈ ಥರ ತೊಗೊಳ್ಳೋಣ. ಒನ್ ಬೈ ಒನ್ ಸಪ್ರೇಟ್ ಮಾಡಿದಾಗ ಏನಾಗುತ್ತೆ ರೀ? ಎಕ್ಸ್ ಕ್ಯೂಬ್ ಡಿವೈಡೆಡ್ ಬೈ ಎರಡು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಸ್ಕ್ವೇರ್ ಡಿವೈಡೆಡ್ ಬೈ ಎರಡು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಡಿವೈಡೆಡ್ ಬೈ ಎರಡು x. X cube divided by ಎರಡು ಎಕ್ಸನ್ನು ನಾವು ಇಲ್ಲಿ ನೋಡ್ರಿ, ಎಕ್ಸ್ ಕ್ಯೂಬ್ ಡಿವೈಡೆಡ್ ಬೈ ಎರಡು ಎಕ್ಸನ್ನು ಎಕ್ಸ್ ಸ್ಕ್ವಯರ್ ಡಿವೈಡೆಡ್ ಬೈ ಎರಡು, ಒಂದು ಎಕ್ಸ್ ಹೋಗುತ್ತೆ ಇಲ್ಲಿ, ಎಕ್ಸ್ ಸ್ಕ್ವೇರ್ ಬೈ ಟು ಉಳಿಯುತ್ತೆ ನೋಡಿರಿ. ಇದು ನೆಕ್ಸ್ಟು ಎರಡಕ್ಕೆ ಎರಡು ಆಯಿತು, ಒಂದು ಎಕ್ಸ್ ಎಕ್ಸ್ ಹೋಯಿತು, ಪ್ಲಸ್ ಎಕ್ಸ್ ಉಳಿಯುತ್ತೆ ಇಲ್ಲಿ. ಇಲ್ಲಿ ಮೂರು ಬೈ ಎರಡು, ಎಕ್ಸ್ ಎಕ್ಸ್ ಹೋಗುತ್ತೆ, ಮೂರು ಬೈ ಎರಡು ಉಳಿಯುತ್ತೆ. ಇವಾಗ ನೋಡಿರಿ, ಒನ್ ಬೈ ಟು ಕಾಮನ್ ತಗೊಂಡಾಗ ಎಕ್ಸ್ ಸ್ಕ್ವಯರ್ ಪ್ಲಸ್ ಎರಡು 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 ಒಂದಲೇ ಎರಡು ಪ್ಲಸ್ ಎರಡು ಇಲ್ಲಿ ಹೋದರೆ ಪ್ಲಸ್ ಮೂರು ಉಳಿಯುತ್ತೆ. ಓಕೆ, ನೆಕ್ಸ್ಟ್ ಐದನೇ ಕ್ವಶನ್ ನೋಡಿರಿ. ಇವಾಗ P Q Q raise to six minus P raise to six into Q raise to Q ಬಾಗಲೇ P Q Q Q ಇದನ್ನು ಡಿವೈಡೆಡ್ ಬೈ ಮಾಡಿ ಬರ್ಕೊಂಡಾಗ ಒನ್ ಬೈ ಒನ್ ಸಪ್ರೇಟ್ ಮಾಡಿದಾಗ ಏನಾಯ್ತು ರೀ? ಇದು P Q Q six divided by P Q Q Q minus P raise to ಆರು into Q raise to three divided by P ಘಾತ ಮೂರು ಕ್ಯೂ ಘಾತ ಮೂರು. ಇವೆಲ್ಲ ಇದನ್ನು ಕ್ಯಾನ್ಸಲ್ ಮಾಡಿದಾಗ ಏನು ಉಳಿತೈತೆ ರೀ? ಕ್ಯೂ ಘಾತ ಮೂರು ಮೈನಸ್ ಪಿ ಘಾತ ಮೂರು ಉಳಿಯುತ್ತೆ. ಇಲ್ಲಿ ನೋಡಿರಿ, ಇದನ್ನು ಕ್ಯಾನ್ಸಲ್ ಮಾಡಿದಾಗ ಇಲ್ಲಿ ಕ್ಯೂ ಘಾತ ಮೂರು ಉಳಿಯುತ್ತೆ. ನೆಕ್ಸ್ಟ್ ಇದನ್ನು ಕ್ಯಾನ್ಸಲ್ ಮಾಡಿದಾಗ ಏನಾಯ್ತು ರೀ? ಪಿ ಘಾತ ಮೂರು. ಓಕೆ, ಈಗ ನೋಡಿರಿ ಮೂರನೇ ಕ್ವಶನ್, ಈ ಕೆಳಗಿನ ಭಾಗಾಕಾರಗಳನ್ನು ಮಾಡಿ. ಒಂದನೇದು ಹತ್ತು ಎಕ್ಸ್ ಮೈನಸ್ ಇಪ್ಪತ್ತೈದು ಭಾಗಲೇ ಐದು, ಹತ್ತು ಎಕ್ಸ್ ಮೈನಸ್ ಇಪ್ಪತ್ತೈದು ಭಾಗಲೇ ಎರಡು ಎಕ್ಸ್ ಮೈನಸ್ ಐದು. ಇದೇ ರೀತಿಯಾಗಿ ಐದು ಪ್ರಾಬ್ಲಮ್ಸ್ಗಳಿದ್ದಾವೆ. ಈಗ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಹತ್ತು ಎಕ್ಸ್ ಮೈನಸ್ ಇಪ್ಪತ್ತೈದು ಡಿವೈಡೆಡ್ ಬೈ ಐದನ್ನು ಡಿವೈಡೆಡ್ ಬೈ ಐದು ಅಂತ ತಗೋತಾ ಇದ್ದೀವಿ. ಇಲ್ಲಿ ಹತ್ತು ಎಕ್ಸ್ ಡಿವೈಡೆಡ್ ಬೈ ಐದು ಮೈನಸ್ ಇಪ್ಪತ್ತೈದು ಡಿವೈಡೆಡ್ ಬೈ ಐದು, ಐದನ್ನು ಹೊರಗಡೆ ತಗೊಂಡಾಗ ಎರಡು ಎಕ್ಸ್ ಮೈನಸ್ ಫೈವ್ ಉಳಿಯುತ್ತೆ. ಇದಕ್ಕೆ ಐದು ಆಯಿತು, ಇಲ್ಲಿ ಎರಡು ಎಕ್ಸ್ ಮೈನಸ್ ಐದು. ನೆಕ್ಸ್ಟ್ ಎರಡನೇ ಕ್ವಶನ್ ಏನು ಹೇಳ್ತಾ ಇದೆ ನೋಡ್ರಿ, ಇಲ್ಲಿ ಹತ್ತು ಎಕ್ಸ್ ಮೈನಸ್ ಇಪ್ಪತ್ತೈದು ಭಾಗಲೇ ಎರಡು ಎಕ್ಸ್ ಮೈನಸ್ ಐದು ಡಿವೈಡೆಡ್ ಬೈ ಬರ್ಕೋತಾ ಇದ್ದೀವಿ. ಇದರಲ್ಲಿ ಐದನ್ನು ಹೊರಗಡೆ ತಕ್ಕೊಂಡು ಏನು ಉಳಿಯುತ್ತೆ ಇಲ್ಲಿ? ಎರಡು ಎಕ್ಸ್ ಮೈನಸ್ ಐದು ಉಳಿಯಿತು. ಡಿವೈಡೆಡ್ ಬೈ ಎರಡು ಎಕ್ಸ್ ಮೈನಸ್ ಐದನ್ನು ನಾವು ನೋಡ್ರಿ ಎರಡು ಎಕ್ಸ್ ಮೈನಸ್ ಫೈವು. ಇಲ್ಲಿ ನೋಡ್ರಿ, ಎರಡು ಎಕ್ಸ್ ಮೈನಸ್ ಐದು ಎರಡು ಎಕ್ಸ್ ಮೈನಸ್ ಐದು ಹೋಗ್ಬಿಡುತ್ತೆ. ಇನ್ನು ಏನು ಉಳಿಯುತ್ತೆ ಇಲ್ಲಿ? ಐದು ಉಳಿಯುತ್ತೆ. ನೆಕ್ಸ್ಟ್ ಮೂರನೇ ಕ್ವಶನ್ ನೋಡ್ರಿ. ಇವಾಗ ಹತ್ತು ವಾಯ್ ಬ್ರ್ಯಾಕೆಟ್ ಆಫ್ ಆರು ವಾಯ್ ಪ್ಲಸ್ ಇಪ್ಪತ್ತೊಂದು ಭಾಗಲೇ ಐದು ಇಂಟು ಬ್ರ್ಯಾಕೆಟ್ ಎರಡು ವಾಯ್ ಪ್ಲಸ್ ಏಳು. ಇದನ್ನು ಮೇಲೆ ಬರ್ಕೊಂಡು ಡಿವೈಡೆಡ್ ಬೈ ಹಾಕಿ ಐದು ಇಂಟು ಬ್ರ್ಯಾಕೆಟ್ ಎರಡು ವಾಯ್ ಪ್ಲಸ್ ಏಳು, ಎರಡು ಒಂದು ಐದು ಒಂದಲೇ ಐದು, ಐದು ಏಳು ಹತ್ತು. ಓಕೆ, ಆ ಥರನೂ ಮಾಡ್ಬೋದು. ಇವಾಗ ಒಂದೊಂದಾಗಿ ಬಿಡಿಸಿ ಬರ್ಕೊಳ್ಳೋಣ. ಹತ್ತನ್ನು ನಾವು ಐದು ಏಳೆ ಹತ್ತು ಇಂಟು ವಾಯ್ ಇಂಟು ಇದರಲ್ಲಿ ಮೂರು ಹೊರಗಡೆ ತಕ್ಕೊಂಡ್ವಿ. ಹೊರಗಡೆ ತಕ್ಕೊಂಡಾಗ ಏನು ಉಳಿಯುತ್ತೆ ಇಲ್ಲಿ? ಎರಡು ವಾಯ್ ಪ್ಲಸ್ ಮೂರು ಏಳಲ್ಲಿ ಇಪ್ಪತ್ತೊಂದು, ಐದು ಇಂಟು ಬ್ರ್ಯಾಕೆಟ್ ಎರಡು ವಾಯ್ ಪ್ಲಸ್ ಏಳು, ಇದು ಹೋಯ್ತು, ಇದು ಹೋಯ್ತು. ಓಕೆ, ಐದು ಐದಕ್ಕೆ ಹೋಯ್ತು, ಎರಡು ವಾಯ್ ಇಂಟು ಮೂರು ಉಳಿಯುತ್ತೆ, ಎರಡು ಮೂರಲೆ ಆರು ವಾಯ್. ಓಕೆ, ನೆಕ್ಸ್ಟ್ ನಾಲ್ಕನೇ ಕ್ವಶನ್.
ನಾಲ್ಕನೇ ಕ್ವಶನ್ ಏನು ಹೇಳ್ತಾ ಇದೆ ನೋಡ್ರಿ ಇಲ್ಲಿ, 9 x square y square bracket of 3 Z minus 24 divided by 27 x y bracket of Z minus 8. Okay, ಇಲ್ಲಿ ನೋಡ್ರಿ, ಮೇಲೆ ಇದನ್ನು ಬರ್ಕೊಂಡು ಡಿವೈಡೆಡ್ ಬೈ 27 x y Z minus 8 ಆಯಿತು. 9 ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರನ್ನು x y into x y ಅಂತಲೂ ಬರಿಬೋದು. ಇಂಟು ಮೂರು, ಮೂರನ್ನು ಹೊರಗಡೆ ತಗೊಂಡ್ರೆ ಏನು ಉಳಿಯುತ್ತೆ ಇಲ್ಲಿ? ಝಡ್ ಮೂರು ಎಂಟ್ಲೆ 24, ಝಡ್ ಮೈನಸ್ 8 ಉಳಿಯುತ್ತೆ. 27 x y into bracket Z minus 8. ಇದು ಹೋಯಿತು, ಇದು ಹೋಯಿತು. ಇನ್ನೇನು ಉಳಿಯುತ್ತೆ ನೋಡಿರಿ? 27 ಎಕ್ಸ್ ವೈ, ಇಪ್ಪತ್ತ್ಮೂರಲೆ ಮೂರೊಂಬತ್ತಲೆ 27. ಇದು ಕೂಡ 27 ಎಕ್ಸ್ ವೈನೇ ಆಗುತ್ತೆ ನೋಡಿರಿ ಇಲ್ಲಿ. 27 x y into x y ಒಂದು ಉಳಿಯುತ್ತೆ. Next into bracket Z minus 8 divided by Z minus 8. ಇದು ಹೋಯಿತು, ಇದು ಹೋಯಿತು, ಇದು ಹೋಯಿತು, ಇದು ಹೋಯಿತು. ನೆಕ್ಸ್ಟ್ ಏನು ಉಳಿಯುತ್ತೆ ರೀ ಇಲ್ಲಿ? ಎಕ್ಸ್ ವೈ ಮಾತ್ರ ಉಳಿಯುತ್ತೆ. ಓಕೆ, ನೆಕ್ಸ್ಟ್ ಐದನೇ ಸಮಸ್ಯೆ ನೋಡ್ರಿ. ಇವಾಗ ಐದನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ. 96 a b c bracket of 3 a minus 12 into bracket 5 b minus 30 divided by 144 into bracket a minus 4 b minus 6. 96 a b c into bracket 3 a minus 12 5 b minus 30 divided by ಹಾಕಿ ಇದನ್ನು ಬರ್ಕೊಳ್ಳೋಣ. ಇವಾಗ 96ನ್ನು ನಾವು ಯಾವ ರೀತಿಯಾಗಿ ತಗೋಬೇಕಪ್ಪ ಅಂತಂದರೆ ನೋಡಿರಿ ಇಲ್ಲಿ, 12 12 ನಾಲ್ಕು 48, 2 3 5. ಇಲ್ಲಿ ಮೂರನ್ನು ಹೊರಗಡೆ ತಗೊಂಡು ಇಲ್ಲಿ ಐದನ್ನು ಹೊರಗಡೆ ತಗೊಂಡ್ವಿ, ಹೌದಾ? ಮೂರು ಹನ್ನೆರಡು ನಾಲ್ಕಲೆ 48, 48 ಎರಡಲ್ಲೇ ಎಷ್ಟಾಯ್ತು ರೀ? 96. ಇದರಲ್ಲಿ ಮೂರು ಹೊರಗಡೆ ತೆಗೆದಿದ್ದೀವಿ, ಇದರಲ್ಲಿ ಐದು ತಗೊಂಡಿದ್ದೀವಿ. A b c into bracket a minus 4 ಉಳಿಯುತ್ತೆ, ಇದರಲ್ಲಿ ಬಿ ಮೈನಸ್ 6 ಉಳಿಯುತ್ತೆ. ಓಕೆ, 12 ಇಂಟು 4 ಇಂಟು 3 ಡಿವೈಡೆಡ್ ಬೈ 12 ನಾಲ್ಕು 48, ಮೂರಲೆ 144. ಓಕೆ, ಕೆಳಗಡೆ ಎ ಮೈನಸ್ 4 ಬಿ ಮೈನಸ್ 6 ಆಯಿತು. ಇವಾಗ ನೋಡಿರಿ, 12 4 3 ಹೋಯಿತು, ಎ ಮೈನಸ್ 4 ಬಿ ಮೈನಸ್ 6 ಹೋಯಿತು. ಇಲ್ಲಿ ಏನು ಉಳಿಯುತ್ತೆ ರೀ? 10 ಐದಳ 10, ಎ ಬಿ ಸಿ ಮಾತ್ರ ಉಳಿಯುತ್ತೆ. ನೆಕ್ಸ್ಟ್ ನಾಲ್ಕನೇ ಕ್ವಶನ್ ನೋಡ್ರಿ. ಕೆಳಗೆ ತಿಳಿಸಿರುವಂತೆ ಭಾಗಿಸಿ. ಒಂದನೇದು 5 ಇಂಟು ಬ್ರ್ಯಾಕೆಟ್ 2 ಎಕ್ಸ್ ಪ್ಲಸ್ 1 bracket of 3 X plus 5 divided by 2 X plus 1. ಇದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಇದರಲ್ಲಿಯೂ ಕೂಡ ಐದು ಪ್ರಾಬ್ಲಮ್ಸ್ ಇದ್ದಾವೆ.
ಇವಾಗ ಇಲ್ಲಿ ಡಿವೈಡೆಡ್ ಬೈ ಇದ್ದಿದ್ದನ್ನು ನಾವು ಕೆಳಗಡೆ ಎರಡು ಎಕ್ಸ್ ಪ್ಲಸ್ ಒಂದು ಅಂತ ನಾವು ತೊಗೊಂಡ್ವಿ. ಓಕೆ, ಇದು ಎರಡು ಎಕ್ಸ್ ಪ್ಲಸ್ ಒಂದು, ಇದು ಎಕ್ಸ್ ಪ್ಲಸ್ ಒಂದು ಹೋಯ್ತು. ಇಲ್ಲಿ ಏನು ಉಳಿಯುತ್ತೆ ರೀ? ಐದು ಇಂಟು ಬ್ರ್ಯಾಕೆಟ್ ಮೂರು ಎಕ್ಸ್ ಪ್ಲಸ್ ಐದು ಉಳಿಯುತ್ತೆ. ಓಕೆ, ನೆಕ್ಸ್ಟ್ 26 x y bracket of x plus ಐದು ಬ್ರ್ಯಾಕೆಟ್ ಆಫ್ ವೈ ಮೈನಸ್ ನಾಲ್ಕು divided by 13 x divided by y minus ನಾಲ್ಕು. ಓಕೆ, ಇವಾಗ ನಾವು 26ನ್ನು ಯಾವ ರೀತಿಯಾಗಿ ತೊಗೊಳ್ಳೋಣ? 13 ಎರಡಲ್ಲೇ 26, x into y x plus ಐದು ಇಂಟು ಬ್ರ್ಯಾಕೆಟ್ ವೈ ಮೈನಸ್ ನಾಲ್ಕು divided by 13 x into bracket y minus ನಾಲ್ಕು. ಇದು ಹೋಯ್ತು, ಇದು ಹೋಯ್ತು. ನೆಕ್ಸ್ಟ್ 13 ಎಕ್ಸ್ ಹೋಯ್ತು, 13 ಎಕ್ಸ್, ಎರಡು y into bracket x plus ಐದು ಉಳಿಯುತ್ತೆ. ನೆಕ್ಸ್ಟ್ ಮೂರನೇ ಕ್ವಶನ್ ನೋಡ್ರಿ. 52 p q r bracket of p plus q bracket q plus r into r plus p divided by 104 p q q plus ಆರು r plus p divided by ಅಂತ ತಗೊಂಡು. ಇವಾಗ ನೋಡಿರಿ, 52 ಪಿ ಕ್ಯೂ ಆರನ್ನು ಎರಡು ಇಂಟು ಐವತ್ತೆರಡರಲ್ಲಿ 104 ಅಂತಲೂ ಬರಿಬೋದು. ಓಕೆ, 52 p q into r p plus q q plus r r plus p. ಇಲ್ಲಿ ನೋಡಿರಿ, 104ನ್ನು ಐವತ್ತೆರಡು ಎರಡಲ್ಲೇ 104 ಅಂತ ತಗೋಬೇಕು. P q into bracket of q plus r r plus p. ಇದು ಹೋಯ್ತು, ಇದು ಹೋಯ್ತು, ಇದು ಹೋಯ್ತು, ಇದು ಹೋಯ್ತು. ಇಲ್ಲಿ ಏನು ಉಳಿಯುತ್ತೆ ನೋಡಿರಿ, 52 ಪಿ ಕ್ಯೂ ಕೂಡ ಹೋಗುತ್ತೆ. R into bracket p plus q divided by ಎರಡು ಉಳಿಯುತ್ತೆ. ಓಕೆನಾ? ಇಲ್ಲಿ one by two into bracket r bracket of p plus q. Next ನಾಲ್ಕನೇ ಮೇನ್ ಕ್ವಶನ್ ಏನು ಹೇಳ್ತಾ ಇದೆ ನೋಡಿರಿ ಇವಾಗ. ನೆಕ್ಸ್ಟ್ ನಾಲ್ಕನೇ ಮೇನ್ ಕ್ವಶನ್ ನೋಡಿರಿ. 20 ಇಂಟು ಬ್ರ್ಯಾಕೆಟ್ ವೈ ಪ್ಲಸ್ ನಾಲ್ಕು into bracket of y square plus ಐದು ವೈ ಪ್ಲಸ್ ಮೂರು ಡಿವೈಡೆಡ್ ಬೈ ಐದು ಇಂಟು ಬ್ರ್ಯಾಕೆಟ್ ವೈ ಪ್ಲಸ್ ನಾಲ್ಕು. ಇಲ್ಲಿ ನೋಡಿರಿ, ನೆಕ್ಸ್ಟು 20ನ ನಾವು ನಾಲ್ಕೈಲೆ 20 ಇಂಟು ಬ್ರ್ಯಾಕೆಟ್ ವೈ ಪ್ಲಸ್ ನಾಲ್ಕು into bracket of y square plus ಐದು ವೈ ಪ್ಲಸ್ ಮೂರು ಐದು ಇಂಟು ಬ್ರ್ಯಾಕೆಟ್ ವೈ ಪ್ಲಸ್ ನಾಲ್ಕು ಅಂತ ನಾವು ತಗೊಂಡ್ವಿ. ನೆಕ್ಸ್ಟ್ ಇಲ್ಲಿ ಐದು ವೈ ಪ್ಲಸ್ ನಾಲ್ಕು, ಐದು ವೈ ಪ್ಲಸ್ ನಾಲ್ಕು ಹೋಗ್ಬಿಡುತ್ತೆ. ಈಗ ಏನು ಉಳಿಯುತ್ತೆ ಇಲ್ಲಿ? ನಾಲ್ಕು into bracket y square plus ಐದು ವೈ ಪ್ಲಸ್ ಮೂರು ಉಳಿಯುತ್ತೆ. ನೆಕ್ಸ್ಟ್ ಐದನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ನೋಡಿರಿ ಇವಾಗ. ಐದನೇ ಸಮಸ್ಯೆ ನೋಡಿರಿ. X into bracket x plus one x plus two x plus three divided by x into bracket x plus one. ಇದನ್ನು ಮೇಲೆ ಬರ್ಕೊಂಡು ಇದನ್ನು ಡಿವೈಡೆಡ್ ಬೈ ತೊಗೊಂಡಾಗ x into bracket x plus one ಇದು ಹೋಯಿತು, ಇದು ಹೋಯಿತು. ಏನು ಉಳಿಯುತ್ತೆ ಇಲ್ಲಿ? X plus two into bracket x plus three ಉಳಿಯುತ್ತೆ. ಓಕೆನಾ? ನೆಕ್ಸ್ಟ್ ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದರ ಮುಂದಿನ ಐದನೇ ಪ್ರಾಬ್ಲಮ್ಗಳನ್ನು, ಮೇನ್ ಕ್ವಶನನ್ನು ನಾವು ಪಾರ್ಟ್ 2 ವಿಡಿಯೋದಲ್ಲಿ ನೋಡೋಣ. ಅಲ್ಲಿಯವರೆಗೂ ಬಾಯ್, ನಮಸ್ತೆ, thank you.